ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಪೃಥಿವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವ ವಿಷ್ಣುಹೃದಯಾಃ ತಾನ್ನಮಸ್ಸೇ ಗುರುನ್ಮಮ. ಭಗವಂತನನ್ನು ನಾವು ಉಪಾಸನೆ ಮಾಡಬೇಕಾದ್ರೆ ಒಂದು ವ್ಯಾಪ್ತೋಪಾಸನೆ, ಒಂದು ಪ್ರತಿಮಾದಿಗಳಿಂದ ಪೂಜೆ ಮಾಡ್ತಕ್ಕಂಥ. ವ್ಯಾಪ್ತೋಪಾಸನೆ ನಮಗೆ ಕೂಡೋದಿಲ್ಲ. ಯಾಕಂದರೆ ಎಲ್ಲಿ ನೋಡಿದರೂ ಪದಾರ್ಥಗಳು ಅಂದ ಚಂದ ಕಂಡು ಎಲ್ಲ ವಸ್ತುಗಳು ನಮಗೇ ಬೇಕು ಅಂತಕ್ಕ ಭಾವನೆ ಬರ್ತದೆ, ಭಗವಂತನ ಅಸ್ತಿತ್ವ ಕಾಣೋದಿಲ್ಲ. ಪ್ರತಿಮಾದಿಗಳಲ್ಲಿ ಕೂತಾಗೇ ನಮಗೆ ಆಗೋದಿಲ್ಲ ಅಂದಾಗ ಇನ್ನು ವ್ಯಾಪ್ತೋಪಾಸನೆ ಎಂಬುದು ಅಸಾಧ್ಯವಾದದ್ದು, ಜ್ಞಾನಿಗಳಿಗೆ ಮಾತ್ರ ಆಗ್ತದೆ. ಅಂಥ ಯಾವ ಭಗವಂತನನ್ನು ನಾವು ಪ್ರತಿಮಾದಿಗಳನ್ನಿಟ್ಟು ಪೂಜೆ ಮಾಡಿದಾಗ ಭಗವಂತನ 1 ನಿಮಿಷ, 5 ನಿಮಿಷ, 10 ನಿಮಿಷ ನಮ್ಮ ಭಗವಂತನಲ್ಲಿ ಕಾನ್ಸಂಟ್ರೇಷನ್ ಬರ್ಬೋದು. ಆದರೆ ಸಂಪೂರ್ಣನೂ ಕೂಡ ಪ್ರತಿಮಾದಿಗಳಲ್ಲಿ ಇರೋದಿಲ್ಲ. ಅದಕ್ಕೋಸ್ಕರ ಜೀವರಾಶಿಗಳೆಲ್ಲ ಭಗವಂತನನ್ನು ಪೂಜಾ ಅಂತ ಹೇಳಿ ಪೂಜೆಯಲ್ಲಿ ಒಂದು ಮನಸ್ಸು, ವಿಚಾರ ಬೇರೆ, ಈ ರೀತಿ ಜಗತ್ತಿನಲ್ಲಿ ವ್ಯವಹಾರಗಳು ನಡೀತದೆ. ಅದಕ್ಕೋಸ್ಕರ ಇವು ಎರಡೂ ನಮಗೆ ಅಸಾಧ್ಯವಾದ್ದೇ. ಅಸಾಧ್ಯವಾಗಿರ್ತಕ್ಕಂಥ ಎರಡನ್ನು ನಾವು ಹೆಚ್ಚು ವಿಮರ್ಶೆ ಮಾಡಿದಾಗ ನಮಗೆ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು ಏನಪ್ಪ ಅಂತ ವಿಚಾರ ಮಾಡಿದರೆ, ಶ್ರವಣ ಮನಕಾನಂದ ವೀವದೋ ಭವಜನಿತ ದುಃಖಗಳ ಕಳೆಬದೋ ವಿವಿಧ ಭೋಗಗಳಿತ್ತು ಸಲಹುಬದೋ. ಆ ದಾಸರ ಹೇಳಿದಂತೆ ಶ್ರವಣ ಮನಕಾನಂದ ವೀವದೋ, ಶ್ರವಣಾದಿಗಳೇನವಲ್ಲ ಮನಸ್ಸಿಗೆ ಆನಂದವನ್ನು ಕೊಡ್ತಾವೆ. ಅಂಥ ಯಾವ ಆನಂದವನ್ನು ನಾವು ಹೊಂದಬೇಕು ಅಂತಾದಾಗ ಭಗವಂತನ ಕಥೆಯನ್ನು ಕೇಳಬೇಕು. ಆ ಭಗವಂತನ ಕಥೆಯನ್ನು ನಾವು ಕೇಳಿದಾಗ ಭಗವಂತ ನಮ್ಮ ಕಥೆಯೂ ಕೇಳ್ತಾನೆ. ಆ ಭಗವಂತನ ಕಥೆಯನ್ನು ನಾವು ಕೇಳಲಿಲ್ಲ ಅಂದರೆ ಭಗವಂತ ನಮ್ಮ ಕಥೆಯನ್ನೇ ಕೇಳೋದಿಲ್ಲ. ಅವನ ಕಥೆಯನ್ನು ಮೊದಲು ಕೇಳಬೇಕು. ಆ ಕೇಳಬೇಕಾದ್ದೇ ಇತಿಹಾಸ, ಪುರಾಣ, ಉಪನಿಷತ್ತು ಇವುಗಳ ಯಥಾರ್ಥವಾದ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ಹೊರಟಿದ್ದು ಈ ಸಾಹಿತ್ಯ, ವಾಂಗ್ಮಯ, ಇದೆಲ್ಲವೂ ಕೂಡ ಭಗವಂತನನ್ನೇ ವರ್ಣನೆ ಮಾಡ್ತದೆ. ಸರ್ವೇ ವೇದ ಯತ್ಪದಂ ಆವಹಂತಿ ಆದಿ ಮಧ್ಯಾವಸಾನೇಶು, ಎಲ್ಲ ಕಡೆ ಸರ್ವತ್ರ ಗೀಯತೆ ವಿಷ್ಣು, ಎಲ್ಲ ಕಡೆ ಭಗವಂತನನ್ನೇ ವರ್ಣನೆ ಮಾಡತಕ್ಕಂಥ ಅನೇಕ ಸಾಹಿತ್ಯಗಳು, ಮಾಧ್ಯಮಗಳು ನಮಗೆಲ್ಲ ಮಾರ್ಗದರ್ಶನಗಳಾಗಿವೆ. ಅದನ್ನು ನಾವು ಅಧ್ಯಯನ ಮಾಡೋದ್ರಿಂದ ನಮಗೇನು ಲಾಭ? ಏನೇ ಕೇಳ್ತೀರಿ ಅದೆಲ್ಲ ಲಾಭ. ಯಾವುದು ಲಾಭ ಅಂತಿಲ್ಲ. ನಾವು ಕೇಳದೇ ಇರತಕ್ಕ ವಸ್ತುಗಳನ್ನು ಭಗವಂತ ಕೊಡ್ತಾನೆ. ನಮಗೆ ಬೇಕಾದ್ದು ಅವನು ಕೊಡುವುದು, ಇವೆರಡೂ ಭಗವಂತ ಮಾಡ್ತಾನೆ ಶ್ರವಣದಿಂದ. ಕೇವಲ ಶ್ರವಣ ಮಾತ್ರದಿಂದಲೇ ಪರೀಕ್ಷನ್ ಮಹಾರಾಜ ಏನು ಮಾಡಿದ? ಆತ ಕೂತಿದ್ದೇನು, 7 ದಿವಸ ಪ್ರಾಯೋಪವೇಶನಕ್ಕಾಗಿ ಕೂತಿದ್ದಾನೆ. ನನಗೆ ಮೋಕ್ಷ ಆಗಬೇಕು, ಇಲ್ಲಿ ಬಂದಿರತಕ್ಕ ಎಲ್ಲ ಪಾಪಗಳು ನಶಿಸಬೇಕು, ಪಾಪಾದಿಗಳೆಲ್ಲವೂ ನಾಶವಾಗಬೇಕು, ಹಾಗೆ ನಾನು ಉದ್ಧಾರ ಆಗಬೇಕು ಅಂತ ಆತ ಕೂತ್ಕೊಂಡ. ಆದರೆ ಪಾಪಗಳು ಹೋಗೋದಲ್ಲದೆ ಪುಣ್ಯಗಳು ಬರೋದಲ್ಲದೆ ಇನ್ನೂ ಅವನಿಗೆ ಆಗಿರತಕ್ಕಂಥ ಉತ್ತಮವಾದ ಗತಿ ನಾವು ಶ್ರವಣಾದಿಗಳಿಂದ ತಿಳ್ಕೊತೀವಿ. ಅದಕ್ಕೋಸ್ಕರ ಭಗವಂತನನ್ನು ಅವನ ಕಥೆಯನ್ನು ಅತ್ಯವಶ್ಯಕವಾಗಿ ಶ್ರವಣ ಮಾಡಬೇಕು. ಆ ಶ್ರವಣ ಮಾಡತಕ್ಕಂಥದ್ದೇ ಮುಖ್ಯ ಉದ್ದೇಶ. ಅದಕ್ಕೋಸ್ಕರ ಅವನ ಕಥೆಗಳನ್ನು ಎಷ್ಟು ಬಾರಿ ಯಾರಿಂದಲೂ ಎಷ್ಟು ಕೇಳಿದರೂ ಕಡಿಮೆನೇ. ಯಾಕಂದ್ರೆ ಅನಂತನಾಗಿರ್ತಕ್ಕವನು ಅವನು. ಅತ್ಯಂತ ಯಾವುದೇ ರೀತಿಯ ಮಿತಿ ಗತಿ ಅದನ್ನು ಮೀರಿರ್ತಕ್ಕಂಥವನು. ಅಂಥ ಭಗವಂತನ ಚರಿತ್ರೆಯನ್ನು ನಮಗೆಷ್ಟು ಶಕ್ಯ ಅದನೋ ಅಷ್ಟು ನಾವು ಶ್ರವಣ ಮಾಡಬೇಕು. ಅಂಥ ಶ್ರವಣದ ಕೆಲಸವನ್ನು ಈ ಪ್ರತಿದಿನದಲ್ಲಿ ಬರತಕ್ಕಂಥ GNAANA MANDIRA YouTube ದ್ವಾರ ಶ್ರೀಕೃಷ್ಣ ಪರಮಾತ್ಮನ ಚರಿತ್ರೆಯನ್ನು ನಾವೆಷ್ಟು ಕೇಳಿದರೂ ಕಡಿಮೆ. ಅದು ಹೋದಿನ ಎಪಿಸೋಡಲ್ಲಿ ನಾವು ರಾಮನ ಚರಿತ್ರೆಯನ್ನು ವಿಶೇಷವಾಗಿ ತಿಳಿಸಿದ್ವಿ. ಶ್ರೀರಾಮಚಂದ್ರ ದೇವರಲ್ಲಿ ನಮಗೆ ಬರತಕ್ಕಂಥ ಅನೇಕ ಸಂಶಯಗಳನ್ನು ಪರಿಹಾರ ಮಾಡಿದಂಥ ಜ್ಞಾನಿಗಳು, ಸರ್ವಜ್ಞರೂ ಆಗಿರತಕ್ಕಂಥ ಜಗದ್ಗುರುಗಳಾದ ಶ್ರೀಮದಾಚಾರ್ಯರು ಇದನ್ನೆಲ್ಲ ವಿಷದವನ್ನು ಪಡಿಸಿದ್ದಾರೆ. ಪಡಿಸಿ ನಂತರದಲ್ಲಿ ಕೃಷ್ಣನಲ್ಲಿ ಬರತಕ್ಕಂಥ ಅನೇಕ ವಿಧವಾದ ಸಂಶಯಗಳು, ಆ ಸಂಶಯಗಳನ್ನು ಪರಿಹಾರ ಮಾಡಲಿಕ್ಕೆ ಹೊರಟಿದ್ದಾರೆ. ಭಗವಂತನ ಕಥೆಗಳೆಲ್ಲ ಇರೋದು ಅದಕ್ಕೋಸ್ಕರವಾಗಿ. ಅವನ ಕಥೆಗಳಲ್ಲಿ ನಾವು ವಿಶೇಷವಾಗಿ ತಿಳ್ಕೊಳ್ಬೇಕಾಗಿದ್ದು ಪಾರಮಾರ್ಥಿಕ ತತ್ವ. ಅದಕ್ಕೆ ಮೈತ್ರೇಯನ ಕುರಿತು ವಿದುರ ಒಂದು ಮಾತನ್ನು ಕೇಳ್ತಾನೆ. ಕಥಾ ಹಿಮಾಸ್ತೆ ಕಥಿತಾ ಮಹೀಯಸಾಂ ವಿತಾಯ ಲೋಕೇಶು ಯಶಃ ಪರೇಯುಷಾಂ. ವಿಜ್ಞಾನ ನೋಡ್ರಿ ಎಂಥ ಶಬ್ದವನ್ನು ಇಟ್ಟಿದ್ದ.
ಅನೇಕ ಭಗವಂತನ ಕಥೆಗಳಲ್ಲಿ ನಮ್ಮ ಮನಸ್ಸು ಹೋಗ್ತದೆ. ಆದರೆ ಕಥೆಯಲ್ಲೇ ಹೋಗ್ತದೆ ಹೊರತು, ಪರಮಾರ್ಥದ ಸಾಧನೆಗೆ ಹೋಗ್ತದೆ ಹೊರತು ಪರಮಾರ್ಥದಲ್ಲಿ ಹೋಗೋದಿಲ್ಲ. ಆ ಪರಮಾರ್ಥ ಯಾವುದು ಅಂದರೆ ಭಗವಂತನೇ. ಪರಮಾರ್ಥದ ಸಾಧನೆ ಯಾವುದು? ಅನೇಕ ಭಕ್ತರ ಕಥೆಗಳು, ಜಗತ್ತು, ಇವೆಲ್ಲವೂ ಅವನ ಸಾಧನಾ ರೂಪವಾಗಿರ್ತಕ್ಕಂಥ. ಈಗ ದ್ರೌಪದಿ ಕಥೆ, ಪ್ರಹ್ಲಾದನ ಕಥೆ, ಧ್ರುವರಾಜನ ಕಥೆ, ಅಜಾಮಿಳನ ಕಥೆ, ಅನೇಕ ಕಥೆಗಳನ್ನು ನಾವು ಕೇಳ್ತೀವಿ. ಇವರು ಯಾವ ರೀತಿಯಾಗಿ ಭಗವಂತನನ್ನು ಹೊಂದಿದರು, ಜ್ಞಾನಭಕ್ತಿ ವೈರಾಗ್ಯದ ಅತ್ಯಂತ ತಮ್ಮ ಯೋಗ್ಯತಾನುಸಾರವಾಗಿ ಮೀರಿ ಆ ಭಗವಂತನನ್ನು ಉಪಾಸನೆ ಮಾಡಿ ಭಗವಂತನ ಲೋಕಕ್ಕೆ ಹೋದರು. ಆದರೆ ಭಗವಂತ ಆಗೋದಿಲ್ಲ. ಭಗವಂತನ ಲೋಕಕ್ಕೂ ಹೋಗಬಹುದೇ ಹೊರತು ಭಗವಂತನೇ ಯಾರೂ ಆಗ್ಲಿಕ್ಕೆ ಶಕ್ಕಿಲ್ಲ. ಆದರೆ ಅವನು ಲೋಕಕ್ಕೆ ಹೋಗಲ್ಲಿವರೆಗೂ, ನಮಗೆ ಮೋಕ್ಷ ಆಗಲ್ಲಿವರೆಗೂ ನಾವು ಏಕಪ್ರಕಾರವಾಗಿ ಭಗವಂತನಲ್ಲಿ ಭಕ್ತಿಯನ್ನು ಮಾಡಬೇಕು, ಅವನ ಕಥೆಯನ್ನು ಶ್ರವಣ ಮಾಡ್ತಾ ಇರಬೇಕು. ಕಲೋ ಸಂಕೀರ್ತ ಕೇಶವಂ ಅಂತ ಕಲಿಯುಗದಲ್ಲಿ ಸಂಕೀರ್ತನ ಮಾಡುವುದು, ಅವನ ಕಥೆಯನ್ನು ಸಂಕೀರ್ತನ ಮಾಡಿದವರಿಂದ ಶ್ರವಣ ಮಾಡುವುದು ಇದು ಪ್ರಧಾನವಾದ್ದು. ಇಂಥ ಪ್ರಧಾನವಾಗಿರ್ತಕ್ಕಂಥ ಕಥಾಭಾಗವನ್ನು ನಾವು ವಿಚಾರ ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮನ ಚರಿತ್ರೆಯಲ್ಲಿ ಪರೀಕ್ಷಿತ್ ರಾಜ ಶ್ರವಣ ಮಾಡ್ತಾನೆ. ಸ್ವಾಮಿ, ನಮಗೇನೂ ಹೇಳಬೇಡ್ರಿ, ಪಾರಮಾರ್ಥಿಕವಾಗಿರ್ತಕ್ಕಂಥ ಪರಮಾರ್ಥ ಯಾವುದು, ಪಾರಮಾರ್ಥ ಯಾವುದು, ಆ ಪರಮಾರ್ಥ ತತ್ವವನ್ನು ತಿಳಿಸ್ರಿ ಅಂತ ಹೇಳಕ್ಕೆ ಹೊರಟಾಗ ಅದರ ಸಾಧನೀಭೂತವಾಗಿರ್ತಕ್ಕಂಥ 12 ಸ್ಕಂದಾತ್ಮಕವಾಗಿರ್ತಕ್ಕ ಭಾಗವತೆ ನಿರೂಪಣೆ ಮಾಡಿ ಕಡೆಯೀಕೆ ಮಹಾನುಭಾವನಾದ ಪರೀಕ್ಷಿತ ಶುಕಾಚಾರ್ಯನ ಪ್ರಶ್ನೆ ಮಾಡ್ತಾನೆ. ಸ್ವಾಮಿ, ಎಂತೆಂತಹ ಮಹಾಮಹಾ ಅಮರೈಹಿ ಯಾರ್ಯಾರು ಪಿತಾಮಹಾಮೇ ಸಮರೇ ಮರಂಜಯೈ ದೇವವ್ರತಾದ್ಯಾತಿರಥಸ್ತಿ ಮಿಂಗಿಲೈಹಿ ದುರತ್ಯಯಂ ಕೌರವ ಸೈನ್ಯ ಸಾಗರಂ ಕೃತ್ವಾ ತರನ್ ವತ್ಸಪದಂ ಸ್ವಯತ್ಫಲವಾಹ. ನೋಡು, ನನ್ನ ಪಿತಾಮಹಾದಿಗಳು ಭೀಷ್ಮದ್ರು ಎಲ್ಲರೂ ಕೂಡ, ಭೀಷ್ಮಾಚಾರ್ಯರು, ಎಲ್ಲ ಮಹಾನುಭಾವರು ಎಷ್ಟು ಮಂದಿ ಯುದ್ಧಕ್ಕೆ ನಿಂತಿದ್ರು, ಅಮರೈಹಿ ಅವರೆಲ್ಲರೂ ಮರಣರಹಿತರೇ, ಮರಣ ಇಲ್ಲದವರೇ. ಅಂಥ ಮರಣ ಇರತಕ್ಕ ರಹಿತರಾಗಿರ್ತಕ್ಕವರ ಸಂಗಡ ನಮ್ಮ ಪಿತಾಮಹಾದಿಗಳು ಯುಧಿಷ್ಠಿರಾದಿಗಳು ಯಾವ ವರವನ್ನೂ ಬಯಸಲಿಲ್ಲ. ನಾನು ಸಾಯಬಾರದು ಅಂತ ಯಾವ ವರವನ್ನೂ ಬಯಸದೇ ಇರತಕ್ಕಂಥವರು ಲೋಕದಲ್ಲಿ ಗೆದ್ದರು. ಯಾರು ನಾವು ಅಜರಾಮರರೋ ಅಮರರೋ ಅಂದರೂ ಎಲ್ಲವೂ ಹೋಗಿಬಿಟ್ಟು. ಇದೇನು ಭಗವಂತನ ಚಮತ್ಕಾರ! ಭಗವಂತ ಪಕ್ಷಪಾತ ಮಾಡ್ತಾನೇನೋ ಅಂತ ವಿಚಾರ ಮಾಡಿದರೆ ಪಕ್ಷಪಾತ ಮಾಡಿದ್ದಲ್ಲ, ಅವರೇ ತಮ್ಮ ಗತಿಯನ್ನು, ತಮ್ಮ ಮರಣವನ್ನು ಬಯಸಿರತಕ್ಕಂಥ ಮಹಾನುಭಾವರು ಅವರೆಲ್ಲ. ದುಷ್ಟರ ಮನೆಯ ಅನ್ನವನ್ನು ತಿಂದು ನಾವೆಂಥ ತಪ್ಪು ಮಾಡಿದ್ವಿ ಅಂತ ಪ್ರಾಯಶ್ಚಿತ್ತ ರೂಪದಲ್ಲಿ ಭಗವಂತನ ಆರಾಧನೆ ಮಾಡಿ ಆ ಭಗವಂತನಿಂದಲೇ ಮೋಕ್ಷವನ್ನು ಹೊಂದಿರತಕ್ಕ ಮಹಾನುಭಾವರು. ಅದಕ್ಕೋಸ್ಕರ ಎಂಥ ಅಮರರಾದರೂ ಕೂಡ ಅಂಥ ಅಮರನಾಗಿರ್ತಕ್ಕಂಥ ಭಗವಂತನನ್ನು ನಾವು ಆಶ್ರಯ ಮಾಡಿದರೆ ಅಮರರಾದ ದುಷ್ಟರನ್ನು ಕೂಡ ಸಂಹಾರ ಮಾಡಬಹುದು ಅಂತ ಶಾಸ್ತ್ರ ಹೇಳ್ತದೆ. ಜಗತ್ತಿನಲ್ಲಿ ಪ್ರತಿಯೊಂದು ನಿದರ್ಶನಗಳು ನಮಗೆ ತೋರಿಸಿಕೊಡ್ತಾ ಇವೆ. ಅಂದಮೇಲೆ ಅಂಥ ಮಹಾನುಭಾವರಾದ ಪರೀಕ್ಷಿತ್ ರಾಜ ಕೇಳಿದಂತೆ ಕೃಷ್ಣನ ಚರಿತ್ರೆಯಲ್ಲಿ ಬರತಕ್ಕಂಥ ಅನೇಕ ವಿಧವಾದ ಅನೇಕ ಘಟ್ಟಗಳು, ಅನೇಕ ಪ್ರಮೇಯಗಳು ನೋಡ್ತಾ ಇದ್ದೀವಿ. ಅಷ್ಟಮ ಗರ್ಭದಲ್ಲಿ ದೇವಕಿ ದೇವಿ ಗರ್ಭಧಾರಣೆ ಮಾಡಿದ್ದಾಳೆ. ಭಗವಂತ ಪ್ರಾದುರ್ಭಾವನಾದ ಜೈಲಿನಲ್ಲಿ, ಸೆರೆಮನೆಯಲ್ಲಿ, ಕಾರಾಗೃಹದಲ್ಲಿ ಉತ್ಪನ್ನನಾದಾಗ ಭಗವಂತನಿಗೆ ಅವತಾರ ಅಂತ ಅನ್ನಬೇಕು. ಅವನೆಂದಿಗೂ ಕೂಡ ಹುಟ್ಟುವನಲ್ಲ, ಸಾಮಾನ್ಯರಂತೆ ಶುಕ್ಲಶೋಣಿತ ಸಂಬಂಧವಾದ ಸಂಬಂಧಾದಿಗಳು ಅವನಿಗೆ ಇಲ್ಲ, ಯಾವ ಕಾಲಕ್ಕೂ ಇಲ್ಲ. ಹುಟ್ಟಿದವನಲ್ಲ, ಮರಣ ಹೊಂದುವನಲ್ಲ. ಜಗತ್ತಿನ ಎಲ್ಲವೂ ಹುಟ್ಟುತ್ತವೆ, ಎಲ್ಲವೂ ಹೋಗ್ತವೆ. ಪ್ರಕೃತಿ ಕೂಡ ಒಂದು ಕಾಲದಲ್ಲಿ ಲುಪ್ತವಾಗ್ತದೆ, ಮತ್ತೆ ಸೃಷ್ಟಿಗೆ ಬರ್ತದೆ. ಅಂದ ಮೇಲಿನ ದೇವಾನ ದೇವತೆಗಳ ಗತಿ ಏನು? ಎಲ್ಲವೂ ಹೋಗ್ತಕ್ಕಂಥವ್ರೆ. ಅಂಥ ಯಾವ ವಿಲಕ್ಷಣನಾಗಿರ್ತಕ್ಕಂಥ ಭಗವಂತ ನೋಡ್ರಿ ಹೇಗೆ ಪ್ರಾದುರ್ಭಾವನಾದ. ಜೈಲಿನಲ್ಲಿ ಬಂದಿದ್ದಾನೆ. 8ನೇ ಗರ್ಭ ಪ್ರಾರಂಭವಾಗ್ತಾ ಇದೆ. ಆಯಿತು, ಶೃಂಖಲಾದಿಗಳನ್ನು ಬಂಧನ ಮಾಡಿ 7 ದ್ವಾರಗಳಿಂದಲೂ ಕೂಡಿಸಿದ್ದಾನೆ. ಆ ಕೂಸು 8ನೇ ಕೂಸು ಹತ್ರ ಸಾಕು, ನಾನು ಹೋಗಿ ಸಂಹಾರ ಮಾಡಬೇಕು. 6 ಸಂಹಾರ ಮಾಡಿದ್ದ, 7ನೇದು ಮಾಯ ಆಗಿ ಹೋಗಿಬಿಟ್ಟಿತ್ತು. 8ನೇ ಗರ್ಭವನ್ನು ಸಂಹಾರ ಮಾಡಬೇಕಂತ ಕೂತ್ಕೊಂಡಾಗ ಏನಾಯಿತು ಆಶ್ಚರ್ಯ, ಒಂದು ಹೆಣ್ಣಿನ ಧ್ವನಿ ಕೇಳಿಸ್ತು. ಯಾರಿಗೆ? ಕಂಸನಿಗೆ. 8ನೇ ಗರ್ಭದಿಂದ ಹೆಣ್ಣಿನ ಧ್ವನಿ, ನಿನಾದ ಸ್ತ್ರೀಣಾಂಚಿ. ಆ ಶಬ್ದ ಕೇಳಿದಾಕ್ಷಣ ಅವನಂದ, ಇದು ಹೆಣ್ಣು ಹೆಂಗಾತು ಅಂದ. ನೋಡ್ರಿ, ಅಷ್ಟ ಬರೋದ್ರೊಳಗಾಗಿ ಭಗವಂತ ತನ್ನ ಲೀಲೆಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿದ್ದ. ಯಾರು ಲೀಲೆಯನ್ನು ನೋಡಬೇಕೋ ಅವರಿಗೆ ತೋರಿಸ್ತಾನೆ, ಎಲ್ಲರಿಗೂ ತೋರಿಸೋದಿಲ್ಲ ನಮ್ಮ ದೇವರು. ವಿಶ್ವರೂಪವನ್ನು ಬಯಸಿರತಕ್ಕವ್ರು ಯಾರು? ಅರ್ಜುನ. ಅರ್ಜುನನ ಮೇಲೆ ಅನುಗ್ರಹ ಮಾಡಿದ ಭಗವಂತ ಕೃಷ್ಣ ವಿಶ್ವರೂಪವನ್ನು ದರ್ಶನ ಮಾಡಿಸಿಕೊಟ್ಟ ಜಗತ್ತಿಗೆ ತೋರಿಸಿ, ನೋಡು ನಾ ಸರ್ವೋತ್ತಮನಿದ್ದೀನಿ, ಬೇಕಾದ್ದು ಮಾಡಬಲ್ಲೆ, ಜಗತ್ತಿನಲ್ಲಿ ಏನು ನಿನ್ನ ಕಡೆಯಿಂದ ಅಸಾಧ್ಯ ಅಂತದನೋ ಅದನ್ನೆಲ್ಲ ನಾನು ಕ್ಷಣ ಮಾತ್ರದಲ್ಲಿ ಮಾಡಬಲ್ಲೆ ಎಂಬ ಒಂದು ದರ್ಶನವನ್ನು ವಿಶ್ವರೂಪದಲ್ಲಿ ತೋರಿಸಿಕೊಟ್ಟ ಮಹಾನುಭಾವ ಕೃಷ್ಣ. ಅದೇ ಕೃಷ್ಣನೇ ಇಲ್ಲಿ ತಾಯಿ ಗರ್ಭದಿಂದ ಅವತಾರ ಮಾಡ್ತಾನೆ. ತಾಯಿ ಗರ್ಭ ಹೊಟ್ಟೆ ತುಂಬಿಕೊಂಡು ಕೂತ್ಕೊಂಡಿದ್ದಾಳೆ. ಆ ಶಿಶು ಎಲ್ಲಿ ಹೋತೋ ಗೊತ್ತಿಲ್ಲ, ಭಗವಂತ ಮಾತ್ರ ಮುಂದೆ ನಿಂತಿದ್ದಾನೆ. ನೋಡಿ ಎಂಥ ವಿಚಿತ್ರ. ಆ ದಿವ್ಯವಾದ ಅಗ್ನಿಯ ಉಂಡೆಯನ್ನು ಸಹಸ್ರ ಕೋಟಿ ಸಂಯುಕ್ತ ಸೂರ್ಯಾನಿಭ, ಏನು ಅದ್ಭುತವಾದ ಸಾವಿರಾರು ಸೂರ್ಯ ಬಂದು ನಿಂತಂತೆ ಬೆಳಕಾಯಿತು. ಹೊಟ್ಟೆ ಭಾರ ನೋಡ್ತಾಳೆ, ಇಲ್ಲವೇ ಇಲ್ಲ, ಹೊಟ್ಟೆನೇ ಇಲ್ಲ, ಎದ್ದು ನಿಂತ್ಕೊಂಡಿದ್ದಾಳೆ. ಅವನು ಶೃಂಖಲ ಅಂದರೆ ಎಲ್ಲ ಬೇಡಿ ಹಾಕಿದ್ದ ಸರಪಳಿಗಳನ್ನು ಕಂಸ. ನೋಡ್ರಿ, ಬ್ಯಾನ್ ಹತ್ತಿದಗಳೇ ಈಕೆ ಬ್ಯಾನ್ ಹತ್ತಿದ ಅನ್ಬೇಕು, ತಾನು ಬಂದು ಅದನ್ನು ಸಂಹಾರ ಮಾಡಬೇಕು ಅಂತ. ಇಷ್ಟೆಲ್ಲ ಅವನ ಯೋಜನೆ, ತನ್ನ ಶತ್ರುಗಳನ್ನು ಹೇಗಾದರೂ ಕೊಲ್ಲಬೇಕು ಅಂತ, ಶತ್ರುಗಳನ್ನು ಕೊಲ್ಲದೆ ನಾ ಸುಖವಾಗಿರ್ತೀನಿ ಅಂತ. ನೋಡ್ರಿ, ನಾವೆಲ್ಲ ಹಾಗೆ ಹೊರಟಿವಿ. ಆದರೆ ಅವರು ಹೊರಗಿನವ್ರು ಯಾರೂ ಶತ್ರುಗಳಲ್ಲ. ಖರೇ ಶತ್ರುಗಳು ಯಾರು ಅಂದರೆ ಅರಿಷಡ್ ವರ್ಗಗಳು. ನಮ್ಮಲ್ಲಿರ್ತಕ್ಕ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಇವೇ ಅತ್ಯಂತಿಕವಾಗಿರ್ತಕ್ಕ ಅದ್ಭುತವಾದಂಥ ಅಪರಿಮಿತವಾದ ಅಸೀಮ ಯುಕ್ತವಾಗಿರ್ತಕ್ಕಂಥವು ನಮ್ಮ ಶತ್ರುಗಳು. ಈ ಶತ್ರುಗಳನ್ನು ಗೆಲ್ಲಬೇಕೇ ಹೊರತು ಹೊರಗಿನ ಶತ್ರುಗಳನ್ನು ಎಷ್ಟು ಗೆದ್ದೆವು, ಎಷ್ಟು ಮಾಡೆವು. ಆ ಶತ್ರುಗಳನ್ನ ಗೆಲ್ಲಕ್ಕೆ ಹೋಗಿ ನಾವು ಇನ್ನೊಬ್ರಿಗೆ ಶತ್ರುಗಳಾಗ್ತೀವಿ. ಎಂಥ ವಿಚಿತ್ರ ಲೋಕದಲ್ಲಿ. ಆ ಶತ್ರುಗಳನ್ನು ಗೆಲ್ಲಕ್ಕೆ ಹೋಗ್ತೀವಿ, ನಾವು ಇನ್ನೊಬ್ರಿಗೆ ಶತ್ರುಗಳಾಗ್ತೀವಿ. ಆ ಶತ್ರುಗಳಿಂದ ನಾವು ಹನಿತರಾಗ್ತೀವಿ. ನಾವು ಹೆಂಗೆ ಅವ್ರನ್ನ ಹೊಡಿತೀವೋ ಅದರಂತೆ ನಾವು ಕೂಡ ಹನನ ಅಂದರೆ ನಮ್ಮ ಮರಣವನ್ನು, ನಾಶವನ್ನು ಹೊಂದುತ್ತೀವಿ. ಇದೆಲ್ಲ ಮಹಾಭಾರತದಲ್ಲಿ ಕೃಷ್ಣನ ಕೊನೆಯ ಗಳಿಗೆ ಅಂತ ಆ ಕಾಲದಲ್ಲಿ ಬರ್ತದೆ. ನೋಡ್ರಿ, ಅರ್ಜುನಿಂದ ಹತರಾಗಿರ್ತಕ್ಕ ಸೈಂಧವಾದಿಗಳ ಮಕ್ಕಳು ಮುಂದೆ ಕೃಷ್ಣ ಅರ್ಜುನನನ್ನು ಬಹಳ ಪೀಡಿಸ್ತಾರೆ. ಇವೆಲ್ಲ ನೋಡಿದಾಗ ಹೊರಗಿನ ಶತ್ರುಗಳು ಶತ್ರುಗಳಲ್ಲ ಅಂತ, ನಮ್ಮ ಶತ್ರುಗಳೇ ಶತ್ರುಗಳು, ನಿಜವಾದ ಶತ್ರುಗಳಂದ್ರೆ ಅವರು. ಅದಕ್ಕೆ ಇಲ್ಲೇ ಆ ಕಂಸ ತನ್ನಲ್ಲಿರುವ ಶತ್ರುಗಳನ್ನು ಬಿಟ್ಟು ಹೊರಗಿರುವ ಶತ್ರುಗಳನ್ನು ಸಂಹಾರ ಮಾಡ್ಲಿಕ್ಕೆ ಹೋದ. ಅವ್ರು ಎಷ್ಟರ ಮಟ್ಟಿಗೆ ಸಂಹಾರ ಆದಾರು, ಸಂಹಾರ ಆಗ್ಲಿಕ್ಕೆ ಶಕ್ಕಿಲ್ಲ. ಹೊರಗಿನ ಶತ್ರುಗಳು ಎಂದೂ ಸಂಹೃತರಾಗೋದಿಲ್ಲ. ಅದಕ್ಕೆ ನಮ್ಮಲ್ಲಿರುವ ಶತ್ರುಗಳನ್ನು ಸಂಹಾರ ಮಾಡಿದರೆ ಹೊರಗಿನ ಶತ್ರುಗಳು ತಾವೇ ಸಂಹಾರ ಆಗ್ತಾರೆ. ನೋಡಿ, ಎಂಥ ವಿಲಕ್ಷಣವಾದ ಒಂದು ನೀತಿ ಇದೆ ನೋಡಿ. ಅಂತಹ ಕಂಸ ಅಲ್ಲಿಗೆ ಬಂದಿದ್ದಾನೆ. ಅಲ್ಲಿ ಹೆಣ್ಣು ಕೂಸು, ಅದಕ್ಕಿಂತ ಪೂರ್ವದಲ್ಲಿ ಭಗವಂತ ದರ್ಶನ ಕೊಟ್ಟೇ ಬಿಟ್ಟ ತಾಯಿಗೆ. ತಮದ್ಭುತಂ ಬಾಲಕಮಂಬುಜಕ್ಷಣಂ ಚತುರ್ಭುಜಂ ಶಂಖಗದಾದ್ಯುತಾಯುಧಂ ಪೀತಾಂಬರಂ. ಏನು ಭಗವಂತ ಧಾರಣ ಮಾಡಿದ್ದಾನೆ, ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ಹಸನ್ಮುಖನಾಗಿದ್ದಾನೆ, ನಗುತ್ತಾ ಇದ್ದಾನೆ. ಆಗ ಮಹಾನುಭಾವಳಾಗಿರ್ತಕ್ಕ ದೇವಕಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾಳಪ್ಪ, ಯಾರು ನೀನು ಅಂದ್ಲು. ನೋಡ್ರಿ, ಈ ಬೆಂಕಿ ಉಂಡಿಯೇನು, ಯಾರು ನೀನು ಅಂದ್ಲು. ಆಗ ಭಗವಂತಂತನಮ್ಮ, ನಾನೇ ಕೃಷ್ಣ, ನಾನೇ ನಾರಾಯಣ, ನಾನೇ ಶ್ರೀಹರಿ, ವಯಂ ಸರ್ವಜಾನಾತಿ, ನನ್ನನ್ನೇ ಜಗತ್ತಿನಲ್ಲಿ ಎಲ್ಲರೂ ನಾರಾಯಣ ಅಂತ ಕರೀತಾರೆ. ಅಲ್ಲೋ, ನನ್ನ ಕಣ್ಣಿಗೆ ಕಾಣಿಸೋಲ್ಲ, ಆಗ ಭಗವಂತಂತಾನೆ, ನಾನು ಹಂಗೆ ಕಾಣಿಸೋದಿಲ್ಲಮ್ಮ, ಮೊದಲು ಲಕ್ಷ್ಮಿ ಬಂದು ನಾನು ನೋಡಬೇಕು. ಅದಕ್ಕೆ ದಾಸರು ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಜಗದಂಬ ವಸುದೇವ ಸುತನ ಕಾಂಬವೇನು. ಆಕೆ ಬಂದು ನೋಡಿದ ಮೇಲೆ ನಿನಗೆಲ್ಲ ಕಾಣಿಸ್ತೀನಿ ಅಂತ ಆ ಭಗವಂತ ಮನಸ್ಸು ಮಾಡಿದ. ಲಕ್ಷ್ಮಿ ಕ್ಷಣಾರ್ಧದಲ್ಲೇ ಅಲ್ಲಿಗೆ ಬಂದಿದ್ದಾಳೆ, ಭಗವದ್ ದರ್ಶನ ಪಡೆದಿದ್ದಾಳೆ. 16 ವರ್ಷದ ಹುಡುಗನಾಗಿದ್ದಾನೆ. ಏನು ಸೌಂದರ್ಯ, ಅವನ ಸೌಷ್ಠವ, ಅವನ ರೂಪ ಲಾವಣ್ಯ ಇವೆಲ್ಲವನ್ನು ನೋಡಿ ಆನಂದ ಪಟ್ಟಿದ್ದಾಳೆ. ಆಮೇಲೆ ಆ ದೇವಕಿ ದೇವಿಗೆ ದರ್ಶನವನ್ನು ಕೊಟ್ಟಿದ್ದಾಳಂತೆ. ಯಾವಾಗ ದೇವಕಿ ದೇವಿ ನೋಡಿದ್ಲೋ, ಕೈ ಜೋಡಿಸಿಲ್ಲಪ್ಪ, ಎಲ್ಲಿ ಮಗನೋ ನೀನು, ಲೋಕದಲ್ಲಿ ಮಕ್ಕಳನ್ನ ಹಡಿಬೇಕಾದ್ರೆ ಎಷ್ಟು ಒದ್ದಾಡ್ತೀವಿ, ಅವು ನನ್ನ ಮಗ ಹೌದೋ ಅಲ್ಲೋ ಏನೋ ಎಂತೋ ಎಲ್ಲ ವಿಚಾರದಲ್ಲಿ ಮಗ್ನರಾಗಿ ನಾವೆಲ್ಲ ಕೂಡ ಆ ಶಿಶುಪಾಲನೆಯಲ್ಲೇ ಒದಾಡ್ತಾ ಇರ್ತೀವಿ. ನೀನು ಕ್ಷಣಾರ್ಧದನ್ನು ನನ್ನ ಹೊಟ್ಟೆಯಿಂದ 16 ವರ್ಷದ ಹುಡುಗ ಆದಿ ಅಂದರೆ ಎಲ್ಲಿ ಸಂಬಂಧ, ನನಗೂ ನಿನಗೆ ಏನು ಸಂಬಂಧ ಅಂದ್ಲಾಕಿ. ನೋಡ್ರಿ ಎಂಥ ವಿಚಿತ್ರ, ನನಗೂ ನಿನಗೇನು ಸಂಬಂಧನೇ ಇಲ್ಲ, ನೀನು ನನಗೆ ಮಗ ಆಗೋದಿಲ್ಲ, ನಾನು ನಿನಗೆ ತಾಯಿ ಆಗೋದಿಲ್ಲ ಅಂದ್ರೆ ನೋಡಿ ಏನು ಮಾಡ್ತೀರಿ. ರೂಪಂ ಯತ್ತತ್ ಪ್ರಾಘುರವ್ಯಕ್ತ ಮಾಧ್ಯಂ ಬ್ರಹ್ಮಜ್ಯೋತಿರ್ ನಿರ್ಗುಣಂ ನಿರ್ವಿಕಾರಂ ಸತ್ತಾ ಮಾತ್ರಂ ನಿರ್ವಿಶೇಷಂ ನಿರೀಹಂ ಸಾಕ್ಷಾತ್ ವಿಷ್ಣು ಅಧ್ಯಾತ್ಮದೀಪಂ. ನೋಡು, ಅಧ್ಯಾತ್ಮ ದೀಪಪ್ಪ ನೀನು. ಈ ಅಧ್ಯಾತ್ಮ ಅಂತ ಏನದಲ್ಲ, ಅದಕ್ಕೆಲ್ಲ ದೀಪಪ್ರಾಯನಾಗಿದ್ದಿ. ಈ ಜಗತ್ತಿನ ಅಧಿಭೂತ ಅಧಿದೈವ ಆಧ್ಯಾತ್ಮಿಕ ಅಂತಕ್ಕ ಜಗತ್ತಿನ ಪ್ರಪಂಚಕ್ಕೆ ನೀನೇ ದೀಪನಾಗಿದ್ದಿ. ನಿರೀಹಂ, ನಿನ್ನನ್ನು ಯಾರು ನೋಡೋಕ್ಕೆ ಶಕ್ತಿಲ್ಲಪ್ಪ, ನಿರ್ಗುಣನಾಗಿದ್ದೀಯಪ್ಪ, ನಿನಗೆಲ್ಲಿ ಗುಣಗಳು, ಯಾವ ಸಂಬಂಧ, ಪ್ರಕೃತಿಯ ಸಂಬಂಧವೇ ಇಲ್ಲ. ನಿರ್ಗುಣ ಅಂದರೆ ಮತ್ತೆ ಯಾವುದೋ ಗುಣಗಳಿಲ್ಲಂತ ಅನ್ಯ ಮತೋಪಾಸನಂತೆ ಗುಣ ಅಲ್ಲ. ನಿರ್ಗುಣ ಅಂದರೆ ಈ ಪ್ರಕೃತಿ ಸಂಬಂಧವಾದ ಗುಣಗಳಿಂದೆಲ್ಲ ಅಪ್ರಾಕೃತನಾಗಿರ್ತಕ್ಕವನು ನೀನು ಅನ್ನುವುದಾಗಿ ಭಗವಂತನ ವರ್ಣನೆ ಮಾಡ್ತಾಳೆ. ರೂಪಂ ಯತ್ತತ್ ಪ್ರಾಹುಹು. ಆಗ ವಸುದೇವನು ಪ್ರಾರ್ಥನೆ ಮಾಡ್ತಾನೆ, ಮಾಡಿ ನನಗೆ ಮಗ ಅಲ್ಲ ನೀನು ಅಂತ ನಿರ್ಣಯ ಮಾಡಿಬಿಡ್ತಾರೆ. ನೋಡ್ರಿ, ನಾವು ವಸುದೇವ ದೇವಕಿಯರ ಮಗ ಮಗ ಅಂತ ನಾವು ಹೊರಟಿವಿ, ಔಪಚಾರಿಕವಾಗಿ ಅಷ್ಟೇ, ಆದರೆ ಯಥಾರ್ಥವಾಗಿ ಅವನ ಮಗನಲ್ಲ, ಯಾರಿಗೂ ಮಗನಾಗೋದಿಲ್ಲ. ಆದರೆ ಜಗತ್ತಿಗೆ ಜನಕ ಅವನು. ಜಗಜ್ಜನಕ ಯೋ ವಿಧಾತ ಯೋ ವಿಧಾತ, ಯಾವತ್ತಿಗೂ ಕೂಡ ಜನಿತ ಅಂತ ಮಹಾನುಭಾವ ಅವನು. ಇಂಥ ಜಗದೀಶನಾದ ಭಗವಂತ ಆಗ ತನ್ನ ಅಪ್ಪನಿಗೆ ಹೇಳ್ತಾನೆ, ಅಪ್ಪ ದರ್ಶನ ಮಾಡಿದ್ರೆ ಅಂದ. ಅಪ್ಪ ದರ್ಶನ ಮಾಡಿದ್ವಿ, ಇನ್ನೂ ಹಾಗೆ ಹಂಗಿರ್ಲಿಕ್ಕೆ ಬರೋದಿಲ್ಲ, ನಂದು ಒಂದು ನಿಮಿಷದಲ್ಲಿ ಏನೇನು ಕೆಲಸಗಳಾಗಬೇಕು, ನಾನು ಸತ್ಯ ಸಂಕಲ್ಪ, ಸತ್ಯ ಸಂಕಲ್ಪಕ್ಕೆ ಕೋ ವರೆಣ್ಯೋ ವಶಿ, ನಾನು ಸತ್ಯ ಸಂಕಲ್ಪ, ನಾನು ಸುಮ್ಮನೆ ಅವತಾರ ಮಾಡಿದ್ರೆ ಒಂದು ನಿಮಿಷ ಎಲ್ಲಿಯೂ ಇರೋದಿಲ್ಲ, ನಾನು ನನ್ನ ಕಾರ್ಯಗಳಾಗೋ ತನಕ ಈ ಭೂಲೋಕದಲ್ಲಿ ಇರ್ತೀನಿ, ನನ್ನ ಕಾರ್ಯ ಆಗಿದ್ದು ಹೋಗಿಬಿಡ್ತೀನಿ.
ಇನ್ನೊಂದು ರೂಪದಿಂದ ಮತ್ತೆ ಕಾರ್ಯ ಮಾಡ್ತಿರ್ತೀನಿ. ಆದರೆ ಕಣ್ಣಿಗೆ ಕಾಣಿಸ್ತಕ್ಕ ರೂಪಗಳು ಈ ರೀತಿ ಆಗಿರ್ತಕ್ಕಂಥದ್ದೇ ಹೊರತು ಬೇರೆ ಅಲ್ಲ ಅಂತ. ಇಷ್ಟು ಹೇಳಿ ಏನು ಮಾಡಂದಪ್ಪ ಅಂದ ನೋಡ್ರಿ. ಲೋಕದಲ್ಲಿ ಯಾರಾದರೂ ದೊಡ್ಡ ಮಕ್ಕಳನ್ನ ಹಡಿದ್ರೆ ಈ ಪ್ರಪಂಚ ಉಳಿದೀತ? ಆ ನರ್ಸಿಂಗ್ ಹೋಮೇ ಉಳಿಯಂಗಿಲ್ಲ, ಡಾಕ್ಟ್ರು ಓಡೇ ಬಿಡ್ತಾರೆ. ಕೂಸು ಹುಟ್ಟಿದಾಕ್ಷಣ ದೊಡ್ಡದಾತು ಅಂದರೆ ಅಲ್ಲಿ ದವಾಖಾನಿನೇ ಇರೋದಿಲ್ಲ, ಊರೇ ಖಾಲಿಯಾಗಿ ಹೋಗ್ತದೆ. ಇಂಥ ವಿಲಕ್ಷಣವಾದ ನಮ್ಮ ದೇವರು ನೋಡ್ರಿ, ಎಂಥ ಮಹಾನುಭಾವ, ತಾನೇ ಪ್ರಾದುರ್ಭಾವ ಅಂತಕ್ಕಂಥ ಮಹಾನುಭಾವ. ಅಂದ ಮೇಲೆ ಯಾರು ಭಗವಂತನ ಈ ಕಥೆಯನ್ನು ಕೇಳ್ತಾರೋ ಅವರಿಗೆ ಯಾವ ಕಾಲದಲ್ಲಿ ಪ್ರಸವ ವೇದನೆ ಆಗೋದಿಲ್ಲ.